ಎಸ್, ಅಂದರೆ ನಿಮಗೆ ಮೊದಲಿಂದ ಇಂಟ್ರೆಸ್ಟ್ ಇತ್ತಾ? ಅಂದರೆ ಈ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅನ್ನೋದಿತ್ತ ಅಥವಾ ಬೇರೆ ಏನಾದರೂ ಆಲೋಚನೆ ಇತ್ತಾ?
ಇಲ್ಲ, ನನಗೆ ಬರಬೇಕಂತ ಯಾವತ್ತೂ ಬಂದೇ ಇಲ್ಲ ನನಗೆ, ನೆವರ್ ಎವರ್.
ಓಕೆ.
ಬಟ್ ನಂಗೆ ದೊಡ್ಡ ಮಾಡೆಲ್ ಆಗಬೇಕಂತ ಇತ್ತು. ಅಂದರೆ ನನ್ನ ಹೋರ್ಡಿಂಗ್ಸ್ ಎಲ್ಲ ಕಡೆನೂ ನನ್ನ ದೊಡ್ಡ ದೊಡ್ಡ ಹೋರ್ಡಿಂಗ್ಸ್ ಇರಬೇಕು.
ಹಾಂ ಹಾಂ
ಆ ಚಿಕ್ಕ ವಯಸ್ಸಲ್ಲಿ ಈಗ ನಾವು ಯೂಶ್ವಲ್ ಆಗಿ ಬಸ್ಸಲ್ಲಿ ಟ್ರಾವೆಲ್ ಮಾಡುವಾಗ ನಿಮಗೆ ರೋಡ್ ಸೈಡ್ ತುಂಬ ದೊಡ್ಡ ದೊಡ್ಡ ಹೋರ್ಡಿಂಗ್ಸ್ ಕಾಣಿಸುತ್ತಲ್ಲ, ಅವಾಗೆಲ್ಲ ಪ್ಯಾರಗಾನಿ ಸ್ಲಿಪ್ಪರ್ದು ಅದು ಇದು ಎಲ್ಲ ದೊಡ್ಡ ದೊಡ್ಡ ಹೋರ್ಡಿಂಗ್ಸ್ ಇರೋದು.
ಹಾಂ
ಸೊ ನಾನು ಜರ್ನಿ ಮಾಡುವಾಗ ನಾನು ಅನ್ಕೋತಿದ್ದೆ, ಅಲ್ಲಿ ಮುಂದೊಂದು ದಿನ ನಾನು ಇರಬೇಕು ಅಂತ ನಾನು ಆಗಲೇ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೆ. ಬಟ್ ಅದು ಫುಲ್ಫಿಲ್ ಇತ್ತೀಚಿನ ದಿನಗಳಲ್ಲಿ ಆಯಿತು. ನಂದು ದೊಡ್ಡ ದೊಡ್ಡ ಹೋರ್ಡಿಂಗ್ಸ್ ಬಂತು, ಒಂದಷ್ಟು ಜಾಹೀರಾತುಗಳು ಕೊಟ್ಟೆ ನಾನು ಕೆಲವೊಂದು ಜ್ಯುವೆಲರಿ ಶೋರೂಮ್ಸ್ಗೆ. ಸೊ ಹಾಗೆ ಅದ್ರ ಪಾಡಿಗೆ ಅದು ಅದು ಅದೊಂದು ರೀತಿ ಆಗ್ ಆಗ್ತಾ ಹೋಯಿತು. And one of my cousin also actor, ನನ್ನ ಕಸಿನ್ ಅಣ್ಣ ಕೂಡ ಆ್ಯಕ್ಟರ್.
ಹ್ಞೂ ಹ್ಞೂ
ಹಾಗಾಗಿ ಅಣ್ಣ ಇದ್ದಿದ್ರಿಂದ ಅಥವಾ ಅಣ್ಣ ಕರ್ಕೊಂಡು ಬಂದಿದ್ದು ಅಂತ ಅಲ್ಲ, ಅಚಾನಕ್ ಒಂದು ಯಾರೋ ಒಬ್ಬರು ನನಗೆ ತುಂಬ ಗುರುಗಳ ಥರ ಅವರು, ಯಾರೋ ಒಬ್ಬರು ಅಂತ ಹೇಳೋಕ್ಕಾಗಲ್ಲ, ಅವರು ತುಂಬ ಚಿರಪರಿಚಿತ V Manohar uncle, music director. So ಅವ್ರ ಮೂಲಕ ನಾನು ಇಂಡಸ್ಟ್ರಿಗೆ ಬಂದಿದ್ದು. ಬಟ್ ಯಾವತ್ತೂ ನನಗೆ ಪರ್ಸ್ನಲಿ ಇಂಡಸ್ಟ್ರಿಗೆ ಬರ್ಬೇಕನ್ನೋದೇನು ಯಾವತ್ತೂ ಇರಲಿಲ್ಲ ನನಗೆ. ಸೊ
ಈ ಸಿನಿಮಾ ಬಿಟ್ಟರೆ ಬೇರೆ ಏನು ಆಗ್ತಿದ್ರಿ? ಏನು ಕನಸನ್ನು ಕಂಡಿದ್ರಿ?
ಲಾಯರ್, ಕ್ರಿಮಿನಲ್ ಲಾಯರ್ ಆಗಬೇಕಂತ ಆಸೆ ಇತ್ತು. ಈ ಡಿವೋರ್ಸ್ ಕೇಸಸ್ನೆಲ್ಲ ಅವಾಯ್ಡ್ ಮಾಡಬೇಕು, ಆದಷ್ಟು ಗಂಡ ಹೆಂಡತಿ ಯಾರಾದರೂ ನನ್ನ ಹತ್ರ ಡಿವೋರ್ಸ್ ಅಂತ ಅನ್ಕೊಂಡು ಬಂದರೆ ಒಂದು ಮಾಡಬೇಕು ಅಥವಾ ನ್ಯಾಯ ಕೊಡಿಸ್ಬೇಕು, ಒಂದು ಮಾಡ್ಬಿಡ್ಬೇಕು.
ಅವರಿಗೆ ನ್ಯಾಯ ಕೊಡಿಸ್ಬೇಕಂತ. ಹ್ಞೂ
ಇನ್ಸ್ಟೆಡ್ ಆಫ್ ಸಪ್ರೇಟಿಂಗ್ ದೆಮ್, ಬೇರೆ ಮಾಡೋದಕ್ಕಿಂತ ಒಂದು ಮಾಡ್ಬೋದು ಅನ್ನೋದೊಂದು ಇದಿತ್ತು.
ಹ್ಞೂ.
ಆ್ಯಂಡ್ ಎಷ್ಟೊಂದು ಜನ ಈ ಆಸ್ತಿ ವಿಚಾರಕ್ಕೆಲ್ಲ ಜಗಳ ಮಾಡ್ತಾರಲ್ವ, ಸೊ ಯಾಕೆ ಜಗಳ ಮಾಡಬೇಕು, ಅವ್ರನ್ನೂ ಒಂದು ಮಾಡಿ ಅದೇನಿದೋ ಸಾರ್ಟ್ ಔಟ್ ಮಾಡಿ ಕಳಿಸ್ಬೇಕು. ಅದೇ ಒಣ್ಣಲ್ಲಿ ಫೀಸ್ ತಗೊಳ್ದೇನೆ ಹೆಲ್ಪ್ ಮಾಡಬೇಕು.
<laughs>
<laughs>
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.